ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿಯವರು ಕಾರ್ಯಕರ್ತರಿಗೆ ಒಂದು ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಏನಂತ? ಪ್ರತಿಯೊಬ್ಬ ಕಾರ್ಯಕರ್ತ ಮೂರ್ನೂರ ಎಪ್ಪತ್ತು ಹೆಚ್ಚುವರಿ ಮತಗಳನ್ನು ನಿನ್ನ ಬೂತ್ನಿಂದ ತರಬೇಕು. ಏನು ಹಂಗಂದ್ರೆ ಏನಂದರೆ ಮೂರ್ನೂರ ಎಪ್ಪತ್ತರ ಗಡಿ ಅಂತ ಏನು ಅನ್ಕೊಂಡಿದ್ದಲ್ಲ ಭಾರತೀಯ ಜನತಾ ಪಕ್ಷ ಒಟ್ಟು ಭಾರತ ದೇಶದಲ್ಲಿ, ಅಖಂಡ ಭಾರತದಲ್ಲಿ ಮುನ್ನೂರ ಎಪ್ಪತ್ತು ಈ ಬಾರಿಯ ಚುನಾವಣೆ. ಅಖಂಡ ಭಾರತ ಅಂದ್ರೆ ನಾವು ಉಳಿದ ಎಲ್ಲ ದೇಶಗಳನ್ನ ಸೇರಿಸ್ಕೋಬೇಕಾಗುತ್ತೆ, ಅದಲ್ಲ ಈಗಿರುವಂಥ ನಮ್ಮ ಭಾರತದಲ್ಲಿ ಆ ಮುನ್ನೂರ ಎಪ್ಪತ್ತು ಮತಗಳಿದಾವಲ್ಲ, ಇಡೀ ಚುನಾವಣೆಯ ಒಟ್ಟು ಫಲಿತಾಂಶದ ಮೇಲೆ ನಿಲ್ಲದ ಹಾಗೆ ಅದ್ಭುತವಾದಂಥ ಪರಿಣಾಮವನ್ನು ಬೀರಲಿವೆ ಅನ್ನೋದು ತುಂಬ ಚೆನ್ನಾಗಿ ನರೇಂದ್ರ ಮೋದಿಗೆ ಗೊತ್ತಿದೆ. ಯಾಕೆ ನರೇಂದ್ರ ಮೋದಿ ಅವರು ಹೀಗೆ ಹೇಳ್ತಾರೆ? ನರೇಂದ್ರ ಮೋದಿ ಅವರಿಗೆ ಒಂದು ವ್ಯಾಕುಲತೆ, ಒಂದು ಸಂದಿಗ್ಧತೆ, ಒಂದು ಆತಂಕ ಕಾಡ್ತಾ ಇದೆ. ಅದೇನೆಂದರೆ ಈ ಬಾರಿ ಎಲ್ಲಿ ಕಾರ್ಯಕರ್ತರು ಮೈ ಮರೆತು ಬಿಡ್ತಾರೋ ಎನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಸ್ವಾಭಾವಿಕವಾಗಿ ಆಗುವಂಥದ್ದೇ, ಏಕೆಂದರೆ ಇಡೀ ದೇಶದಲ್ಲಿ ಎದುರುಗಡೆ ಇರುವಂಥ ವಿಪಕ್ಷಗಳು ನೈತಿಕವಾಗಿ ಕುಸಿದು ಹೋಗಿದ್ದಾವೆ. ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿ ಅವರನ್ನು ಬೈಯೋದು ಬಿಟ್ಟರೆ ಬೇರೆ ಏನೂ ಕೆಲಸಗಳನ್ನು ಮಾಡ್ತಾ ಇಲ್ಲ. ಸಂಘಟನಾತ್ಮಕವಾಗಿ ಅವರು ಒಂದಾಗಲಿಲ್ಲ. ಜೊತೆಗೆ ಕ್ಯಾಂಡಿಡೇಟ್ಗಳನ್ನು ಹಾಕುವುದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ, ಕ್ಯಾಂಡಿಡೇಟ್ಗಳು ಸಿಗ್ತಾ ಇಲ್ಲ. ವಿಪಕ್ಷದಲ್ಲಿರೋರೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಬರಬೇಕು ಅಂತ ಕ್ಯೂ ಹಚ್ಕೊಂಡು ನಿಂತುಬಿಟ್ಟಿದ್ದಾರೆ. ಯಾವ ಪಕ್ಷದವ್ರು ತಗೊಳ್ಳಿ ಯಾವ್ದು ಬಿಡಲಿ ಅಂತ ಅಮಿತ್ ಶಾಗೂ ಅರ್ಥ ಆಗ್ತಾ ಇಲ್ಲ, ನಡ್ಡಾಗೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಅವರೆಲ್ಲ ಬರ್ತಾ ಇದ್ದಾರೆ ಅಂದರೆ ಈ ಬಾರಿಯ ಫಲಿತಾಂಶದ ಬಗ್ಗೆ ಸ್ಪಷ್ಟವಾದಂಥ ಚಿತ್ರಣ ಈಗಾಗಲೇ ಎಲ್ಲ ವಾಹಿನಿಗಳು ಕೊಟ್ಟಿದ್ದಾವೆ, ಎಲ್ಲ ಸರ್ವೆಗಳು ಹೇಳಿದಾವೆ, ಎಲ್ಲ ಸಮೀಕ್ಷೆಗಳು ಹೇಳಿದಾವೆ. ಹೀಗಿರುವಾಗ ನಮ್ಮವರು ಮೈ ಮರೆತು ಬಿಟ್ಟರೆ ಹೇಗೆ ಎನ್ನುವಂಥ ಯೋಚನೆ ನರೇಂದ್ರ ಮೋದಿಯವರನ್ನು ಕಾಡ್ತಾ ಇದೆ. ಎರಡು ಸಾವಿರದ ನಾಲ್ಕರಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ಸಂದರ್ಭದ ಒಂದೇ ಒಂದು ಘಟನೆಯನ್ನು ತಮಗೆ ಹೇಳ್ತೇನೆ. ಈಗಾಗಲೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೇನೆ, ಚರ್ವಿತ ಚರ್ವಣ ಆಗಬಾರ್ದು, ಆದರೂ ಕೂಡ ಹೇಳ್ತೇನೆ. ಅವು ಚುನಾವಣಾ ಇನ್ಚಾರ್ಜ್ ಇದ್ದವ್ರು ಯಾರು ಸರ್? Pramodmahajan, ಅತ್ಯಂತ ದಕ್ಷ ಕಾರ್ಯಕರ್ತ, ಮಾತಾಡಂಗೆ ಇಲ್ಲ, ಎರಡು ಮಾತೇ ಇಲ್ಲ, ತುಂಬ ಬುದ್ಧಿವಂತ. ಸ್ಕೂಲ್ ಟೀಚರ್ ಆಗಿದ್ದು ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಪಕ್ಕದಲ್ಲಿ ಹೋಗಿ ನಿಲ್ತಾರೆ, ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ, ಇಡೀ ದೇಶದಲ್ಲಿ ಏನು ಬೇಕಾದ್ರೂ ಮಾಡಬಲ್ಲೆ ಅನ್ನುವಂಥ ಛಾತಿಯನ್ನು ಹೊಂತಾರೆ. ಅಂದರೆ ಆ ಮನುಷ್ಯನ ಕೆಪಾಸಿಟಿ ಹೇಗಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ. ಈ ಮನುಷ್ಯ ಒಂದು ಕೆಲಸ ಮಾಡ್ತಾರೆ, ಏನಂತ? ಇಂಡಿಯಾ is shining ಅನ್ನುವಂಥ ಒಂದು ಸ್ಲೋಗನನ್ನು ಹುಟ್ಟಾಕ್ತಾರೆ. ಹುಟ್ಟು ಹಾಕಿದ ಮೇಲೆ ಏನು ಮಾಡ್ತಾರೆ, ಇದು ಡಿಜಿಟಲ್ ಯುಗ, ನಾವು ಜನರನ್ನು ಮನೆ ಮನೆಗೆ ಹೋಗಿ ಮತ ಕೇಳಬೇಕಾದ ಅಗತ್ಯ ಇಲ್ಲ. ರ್ಯಾಲಿ ಮಾಡೋದು, ಭಾಷಣ ಮಾಡೋದು ಎಲ್ಲ ಹಳೆಯ ಕಾಲದ್ದು, ಪ್ರಾಚೀನ ಶಿಲಾಯುಗದ ಕಥೆ ಅದು. ಈಗ ನಾವೇನಿದ್ರೂ ಜನರಿಗೆ ನಾವು ನೇರವಾಗಿ ಮುಟ್ಟುವುದಲ್ಲದೆ ಪರೋಕ್ಷವಾಗಿ ಮುಟ್ಟಬೇಕು. ಎಸ್ ಎಮ್ ಎಸ್ಗಳ ಮೂಲಕ ಮುಟ್ಟಬೇಕು, ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಮುಟ್ಟಬೇಕು. ಜನರ ಮನೆಯೊಳಗೆ ಹೋಗಿ ಮುಟ್ಟುವ ಕೆಲಸ ಅಂತಂದರೆ ತಂತ್ರಜ್ಞಾನ ಮಾಡುತ್ತೆ, ನಾವಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದ್ಬಿಟ್ರು.
ನೋಡಿ ಹೇಗೆ ದುರಂತಗಳಾಗ್ತವೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಸಾಕ್ಷಿ ಇಲ್ಲ. ಈಗಿರುವಂಥ ಸೋಷಿಯಲ್ ಮೀಡಿಯಾ ಅವಾಗ ಇರಲಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಟೂ ಜಿನಲ್ಲಿದ್ವಿ ನಾವಿನ್ನೂ ಅವಾಗ, ಟೂ ಜಿ ತ್ರೀ ಜಿನಲ್ಲಿ. ಈಗ ಫೈವ್ ಜಿನಲ್ಲಿದ್ದೀವಿ. ಮುಂಚೆ ಯೂಟ್ಯೂಬು ಗಿರ್ಕಿ ಹೊಡಿತಾ ಇತ್ತು ಎರಡು ಸಾವಿರದ ನಾಲ್ಕರಲ್ಲಿ, ಓಪನ್ನೇ ಆಗ್ತಿರಲಿಲ್ಲ ಫೈಲ್ಗಳು. ಅಂಥ ಸಂದರ್ಭದಲ್ಲಿ ಅವರು ಡಿಜಿಟಲಿ ನಾನು ಚುನಾವಣೆಯನ್ನು ಗೆಲ್ತೀನಿ ಅಂತ ಹೋಗ್ತಾರೆ. ಆ ಕಡೆ ಎದುರುಗಡೆ ಕಾಂಗ್ರೆಸ್ಸು ಯಾವ ರೀತಿಯ ಮಾನಸಿಕ ತಯಾರಿ ಮಾಡ್ಕೊಂಡಿರತ್ತಂದರೆ, ಒಂದು ವೇಳೆ ನಾವು ಸೋತದ್ದೇ ಆದರೆ, ಸೋಲ್ತೀವೇನೋ ಅಂತ ಅನುಮಾನ ಇರುತ್ತೆ, ಸೋತದ್ದೇ ಆದರೆ ಸಿ ಪಿ ಐ ಜೊತೆ ಚೆನ್ನಾಗಿ ಮಾಡ್ಕೋಬೇಕು, ಸಿ ಪಿ ಎಮ್ ಜೊತೆ ಚೆನ್ನಾಗಿರಬೇಕು, ಆ ಕಡೆ ಮುಲಾಯಂ ಸಿಂಗ್ ಯಾದವ್ ಜೊತೆ ಚೆನ್ನಾಗಿರ್ಬೇಕು, ಲಾಲು ಯಾದವ್ ಜೊತೆ ಚೆನ್ನಾಗಿರಬೇಕು, ತಮಿಳ್ನಾಡಿನ ಡಿ ಎಮ್ ಕೆನ ಹತ್ತಿರ ಇಟ್ಕೋಬೇಕು. ಇದೆಲ್ಲ ಒಳಗಡೆಯಿಂದ ಮಾತುಕತೆ ನಡೆಸಿ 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 ಒಳಗಿಂದೊಳಗೆ ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ಕೊಂಡ್ಬಿಟ್ಟಿರುತ್ತೆ. ಸೋತ ಸಂದರ್ಭದಲ್ಲಿ ನಾವು ಹೇಗೆ ಇವ್ರನ್ನೆಲ್ಲ ಒಂದು ಮಾಡಿ ಸರ್ಕಾರವನ್ನು ರಚಿಸಬೇಕು ಅಂತ ಆಳು ತಯಾರಾಗಿ ಹೋಗಿರುತ್ತೆ. ಅಂಥ ಘಟಾನುಘಟಿಗಳು ಅವಾಗ ಇದ್ದರು ಅಲ್ಲಿ. Soniagandhi ಇನ್ನೊಬ್ಬರ ಮಾತು ಕೇಳುವ ಸ್ಥಿತಿಯಲ್ಲಿದ್ದರು. ಈಗ ರಾಹುಲ್ ಗಾಂಧಿ ಯಾರ ಮಾತು ಕೇಳಲ್ಲ, ನಾ ಹೇಳಿದ್ದೆ ನಿಜ ಅಂತಾರೆ. ಅವತ್ತು Soniagandhi ನನಗೆ ಕೌಶಲ್ಯ ಗೊತ್ತಿಲ್ಲ, ರಾಜಕೀಯ ಕೌಶಲ್ಯ, ನೀವು ಇದನ್ನು ಹ್ಯಾಂಡಲ್ ಮಾಡಿ ಅಂತ ಗುಲಾಂ ನಬಿ ಆಜಾದ್ ಥರದವ್ರಿಗೆ ಬಿಡೋರು, ಪ್ರಣಬ್ ಮುಖರ್ಜಿ ಥರದವ್ರಿಗೆ ಬಿಡೋರು, ದೊಡ್ಡ ದೊಡ್ಡ ಲೀಡರ್ಗಳಿದ್ದರು ಅವ್ರಿಗೆ ಬಿಡೋರು, ಮಾತಾಡೋ ಅಂತ ಹೇಳೋರು. ಹೇಳಿ ಕೂತು ಕನ್ವಿನ್ಸ್ ಮಾಡುವಂಥ ಸ್ಥಿತಿಯಲ್ಲಿ ಅವಾಗ ರಾಜಕಾರಣಿಗಳಿದ್ದರು. ಈಗೆಲ್ಲ ನೈತಿಕವಾಗಿ ಕುಸಿದು ಹೋಗಿದ್ದಾರೆ, ಡಬಲ್ ರೋಲ್ ಮಾಡ್ತಾರೆ. ಒಂದು ಕಡೆ ಕೋರ್ಟಲ್ಲಿ ಲಾಯರ್ ಆಗ್ತಾರೆ, ಮತ್ತೊಂದು ಕಡೆ ಬಂದು ಇಲ್ಲಿ ರಾಜಕಾರಣ ಮಾಡ್ತಾರೆ. ಅಂಥವ್ರು ಉಳ್ಕೊಂಡಿದ್ದಾರೆ ಲಾಸ್ಟ್ಗೆ. ಉಳಿದಿರೋದು ಲಾಸ್ಟ್ ಇದು. ಎಲ್ಲ ಜಳ್ಳಿ ಜಳ್ಳು ಉಳಿಯತ್ತಲ್ಲ ಲಾಸ್ಟ್ಗೆ, ಜರಡಿ ಹಿಡಿದ ಮೇಲೆ ಹಂಗೆ ಜರಡಿ ಹಿಡಿದು ಜೊಳ್ಳು ಏನು ಉಳಿದಿದೆ ಅದೀಗಿರುವಂಥ ಕಾಂಗ್ರೆಸ್ಸು. ಈ ಕೆ ಸಿ ವೇಣುಗೋಪಾಲ್, ಜಯರಾಮ್ ರಮೇಶ್ ಎಲ್ಲಿದ್ರಿ ಎರಡು ಸಾವಿರದ ನಾಲ್ಕರಲ್ಲಿ ಎಲ್ಲಿದ್ರು ಇವರು? ಈಗ ಮಾತಾಡ್ತಾ ಇದ್ದಾರೆ ಇವರೆಲ್ಲ. ಯಾರಿಗೂ ರಾಜಕೀಯ ಗೊತ್ತಿಲ್ವೋ ಇವರು ದೊಡ್ಡ ಪ್ರಭೃತಿಗಳಾಗಿ ಕಾಣಿಸ್ತಾರೆ. ಯಾರು ರಾಜಕೀಯವನ್ನು ಬ ಬಲ್ ಬಲ್ಲಿದಾರೋ ಅವ್ರಿಗೆಲ್ಲ ಯಾರು ಕಾಂಗ್ರೆಸ್ನ ಲೀಡರ್ಸು ಅಂತ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಅರ್ಜುನ್ ಸಿಂಗ್ ಹೆಂಗಿದ್ರು ಯೋಚನೆ ಮಾಡಿ, ವಿ ಪಿ ಸಿಂಗ್ ಹೆಂಗಿದ್ರು ಯೋಚನೆ ಮಾಡಿ. ವಿ ಪಿ ಸಿಂಗ್ ಅಪಸವ್ಯಗಳು ಮಾಡಿದ್ರು, ಈ ದೇಶ ಹಾಳು ಮಾಡೋದ್ರ ಬೇರೆ ವಿಚಾರ, ಬಟ್ ಲೀಡರ್ಗಳು ಹೆಂಗಿದ್ರು ಅವರು ಆಲೋಚನೆ ಮಾಡಬೇಕು. ಇರಲಿ. ಹಾಗಿರುವ ಸಂದರ್ಭದಲ್ಲಿ ಯಾವಾಗ ಮೈ ಮರೆತು ಬಿಡ್ತಾರೋ, ಈ ದೇಶದ ಪಕ್ಷವೇ ಮೈ ಮರೆತು ಬಿಡ್ತಾರೆ, ನಾವು ಗೆದ್ದೇ ಗೆಲ್ತೀವಿ, India is shining. ಯಾಕೆಂದರೆ ಅಟಲ್ ಬಿಹಾರಿ ವಾಜಪೇಯಿಗೆ ಅಂಥ ದೊಡ್ಡದಾದಂಥ ಒಂದು ಚರಿಷ್ಮಾ ಇರುತ್ತೆ. ಈ ದೇಶವನ್ನು ಮುನ್ನಡೆಸಬಹುದಾದರೆ ಏಕಮೇವ ವ್ಯಕ್ತಿ ಅದು ಅಟಲ್ ಬಿಹಾರಿ ವಾಜಪೇಯಿ. ಈತ ಅಜಾತ ಶತ್ರು, ವಿಪಕ್ಷದವರು ಕೂಡ ಈತನನ್ನು ಹೊಗಳ್ತಾರೆ. ಪಿ ವಿ ನರಸಿಂಹರಾವ್ ಅವರು ಪಾಕಿಸ್ತಾನ ಜೊತೆ ಮಾತುಕತೆ ಆಗಬೇಕು ಅಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಕಳಿಸ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅಂತ ಗ್ರೇಟ್ ಮನುಷ್ಯ ಅಂದರೆ ವಾಘಾ ಬಾರ್ಡರ್ ಮೂಲಕ ಪಾಕಿಸ್ತಾನಕ್ಕೆ ಹೋಗಿ ಕೈ ಕುಲುಕಿ ಬರ್ತಾರೆ. ಮಾರನೇ ದಿವಸ ಕಾರ್ಗಿಲ್ ಯುದ್ಧ ಆಯಿತು, ಬೇರೆ ವಿಚಾರ, ಕುಲುಕಿ ಬರ್ತಾರೆ. ಇವರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ತಾರೆ. ಚತುಷ್ಪಥ ರಸ್ತೆ ಮಾಡ್ತಾರೆ, ಉಡಾನ್ ಅನ್ನುವಂಥ ಯೋಜನೆ ತರ್ತಾರೆ, ಜನಸಾಮಾನ್ಯರು ವಿಮಾನದಲ್ಲಿ ಓಡಾಡುವಂಥ ಕಲ್ಪ ಕನಸನ್ನು ನನಸು ಮಾಡಿಸ್ತಾರೆ, ದೇಶಗಳಲ್ಲಿ ಹೈವೇಗಳಾಗ್ತವೆ. ಇವತ್ತೇನು ನರೇಂದ್ರ ಮೋದಿ ಮಾಡ್ತಾ ಇದ್ದಾರೋ ಇದರ ಮಿನಿಯೇಚರ್ ಆಗಿ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಇದ್ದದ್ದು. ಇವತ್ತು ಅದು larger than the canvas Narendra Modi ಅವರು ಸಾಧಿಸಿ ತೋರಿಸಿದ್ದಾರೆ. ನರೇಂದ್ರ ಮೋದಿಗೂ ಅಟಲ್ ಬಿಹಾರಿ ವಾಜಪೇಯಿಗಿರೋ ವ್ಯತ್ಯಾಸ ಏನಂದರೆ, ಈತ ಪ್ರಖರವಾದಿ, ನರೇಂದ್ರ ಮೋದಿ ಪ್ರಖರವಾದಿ, ಹೋರಾಟಕ್ಕೆ ಯುದ್ಧಕ್ಕೆ ತಾನೇ ಇಳಿಯುವಂಥ ಮನುಷ್ಯ. ಭಾಷಣದ ಮೇಲೆ ನಂಬಿಕೆ ಅಲ್ಲ, ಭಾಷಣ ಮಾಡ್ತಾರೆ, ಅದ್ಭುತವಾದ ಭಾಷಣ ಮಾಡ್ತಾರೆ, ಎರಡು ಮಾತು ವಾಗ್ಮಿ. ಆದರೆ ಗ್ರೌಂಡ್ ಜೀರೋಗೆ ಹೋರಾಟ ಮಾಡೋದ್ರ ನಂಬರ್ ಒನ್. ನೋಡಿ, ಈ ಬಾರಿಯ ಚುನಾವಣೆಯನ್ನು ಗಮನಿಸಿ ನೀವು. ಅವರು ಅತಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ದು ಎಲ್ಲಿ ಅಂದರೆ ಎಲ್ಲಿ ಗೆಲ್ತೀವಿ ಅನ್ನೋ ಜಾಗದಲ್ಲೆಲ್ಲ, ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ, ಅಲ್ಲಿ ಅವರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲಿ ನಾವು ವೀಕ್ ಇದೀವಿ ಅನ್ನೋದು ಲೀಡರ್ ಗೊತ್ತಿರಬೇಕು. ನಮ್ಮ ಹತ್ರ ಶಸ್ತ್ರಾಸ್ತ್ರದ ಕೊರತೆ ಇದೆಯಾ, ನಮ್ಮ ಹತ್ರ ಉಳಿದ ಏನು ವ್ಯವಸ್ಥೆಗಳಿಲ್ವಾ, ಆಹಾರ ಸಾಮಗ್ರಿಯ ಕೊರತೆ ಇದೆಯಾ, ಯುದ್ಧಕ್ಕೆ ಏನು ಬೇಕೋ ತಯಾರಿ ಆಗ್ಬೇಕಲ್ವಾ, ಅದೆಲ್ಲವೂ ಚೆನ್ನಾಗಿ ಬಲ್ಲಂಥವ್ರು ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ. ಎಲ್ಲಿ ವೀಕ್ ಪಾಯಿಂಟ್ ಇದೆ, ಎಲ್ಲಿ ನಾವು ಸಕಾರಾತ್ಮಕವಾಗಿ ಹೋಗಬೇಕು ಅನ್ನೋದು ಗೊತ್ತಿರೋದು ಮತ್ತು ಗ್ರೌಂಡಿನಲ್ಲಿ ನಿಂತು ಸೇನಾಪತಿಯ ರೀತಿಯಲ್ಲಿ ರಾಜ ಹೋರಾಟ ಮಾಡೋದು. AtalBihariWajpeyee ಆಗಲ್ಲ. ಆತ ರಾಜ, ರಾಜಗುರು, ಕೂತ ಜಾಗದಲ್ಲಿ ಏನು ಬೇಕಾದರೂ ಮಾಡಿಸಬಲ್ಲೆ ಅನ್ನುವಂಥ ಛಾತಿ. ಆದರೆ ಅನಾರೋಗ್ಯ, ಮಂಡಿ ನೋವು. ಡಾಕ್ಟರ್ ರಾಣಾವತ್ ಲಂಡನ್ನಿಂದ ಬಂದು ಇವ್ರು ಕಾಲು ಆಪರೇಷನ್ ಮಾಡ್ತಾರೆ. ಹದಿನೈದು ದಿವಸಗಟ್ಟಲೆ ಆಸ್ಪತ್ರೆಯಲ್ಲಿರಬೇಕು. ಬೆಳಗ್ಗೆ ಎದ್ರೆ ಪ್ರಧಾನಮಂತ್ರಿ ಹಾಸಿಗೆಯ ಮೇಲೆ, ಪ್ರಧಾನಮಂತ್ರಿ ಹಾಸಿಗೆಯ ಮೇಲೆ. ಮುಂದೆ ಇವರು ಪ್ರಧಾನಮಂತ್ರಿ ಆದಮೇಲೆ ಏನು ಕೆಲಸ ಮಾಡ್ತಾರೆ ಅಂತ ಜನರಿಗೆ ಅನುಮಾನ ಬರುವ ರೀತಿಯಲ್ಲಿದ್ದಂಥ ವ್ಯಕ್ತಿ. ಒಳ್ಳೆಯವರು ಎರಡು ಮಾತಿಲ್ಲ, ಈ ದೇಶಕ್ಕೆ ಅದ್ಭುತವಾದ ಕೊಡುಗೆ ನೀಡಿದವರು ಎರಡು ಮಾತಿಲ್ಲ. ಭಾರತದ ರಾಜಕೀಯ ಇತಿಹಾಸ ಬರೆದಾಗ ಮುಂಚೂಣಿಯಲ್ಲಿ ನಿಲ್ಲುವಂಥ ವ್ಯಕ್ತಿ AtalBihariWajpeyee, ಎರಡು ಮಾತಿಲ್ಲ. ಆದರೆ ಒಂದು ರಾಷ್ಟ್ರವನ್ನು ಮುನ್ನಡೆಸಲಿಕ್ಕೆ ಇರಬೇಕಾದಂಥ ಛಾತಿ, ಹೋರಾಟಗಾರನಿರುವಂಥ ಶೌರ್ಯ, ಪರಾಕ್ರಮ ಯಾವುದೂ ಇಲ್ಲದೇ ಇದ್ದಾಗ ಚುನಾವಣೆ ಏನಾಗತ್ತೆ? ಭ್ರಮೆಯಲ್ಲಿ ಚುನಾವಣೆ ನಡೆದೋಗುತ್ತೆ. ಅದರ ಫಲಶ್ರುತಿಯಾಗಿ ಕಾಂಗ್ರೆಸ್ಗಿಂತ ಕೇವಲ ಮತ್ತು ಕೇವಲ ಆರು ಸೀಟುಗಳನ್ನು ಕಡಿಮೆ ಪಡೆಯುತ್ತೆ ಭಾರತೀಯ ಜನತಾ ಪಕ್ಷ. ನೋಡಿ ಎಂಥ ದುರಂತ. ಉಳಿದ ಶತ್ರುಗಳೆಲ್ಲ ಒಂದಾಗ್ಬಿಡ್ತಾರೆ, ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತಾರೆ, ಯು ಪಿ ಎ ಸ್ಟಾರ್ಟ್ ಆಗತ್ತೆ. ಹಾಗೆ ಆಗಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಪ್ರತಿ ಕ್ಷಣ ಪ್ರತಿ ನಿಮಿಷ ಹೋರಾಟಕ್ಕೆ ಇಳಿದಿದ್ದಾರೆ. ಅವರು ಹೋಗಲಾರದ ಜಾಗವೇ ಇರೋದಿಲ್ಲ ರೀ. ಈಗ ಬೆಳಿಗ್ಗೆ ಎದ್ದಲ್ಲಿ ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ ಸಂಜೆ ಇರಲ್ಲ. ರಾಜಕಾರಣಿಗಳು ಆಲೋಚನೆ ಮಾಡಲಾಗದಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ರಾಜಕಾರಣಿ ಇದ್ದರೆ ಅದು ನರೇಂದ್ರ ಮೋದಿ. ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ಮೈ ಮರೆಯಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಈ ರೀತಿ ಅದ. ಹಾಗಾದರೆ ಈ ಬಾರಿಯ ಚುನಾವಣೆ ಫಲಿತಾಂಶ ಹೇಗಿರುತ್ತೆ ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ, ಅದಕ್ಕೋಸ್ಕರ ಬೇರೆ ಸಂಚಿಕೆ ಮಾಡೋಣ. ಹೇಗೆ ಗೆಲ್ಲತ್ತೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಪಂಜಾಬ್ದಲ್ಲಿ ನಾನು ಈಗಾಗಲೇ ಹೇಳಿದೆ, ಅಕಾಲಿ ದಳ ಇದೆ. ಅಕಾಲಿ ದಳ ನಂಬಿಕೊಂಡು ಇಷ್ಟು ದಿವಸ ರಾಜಕಾರಣ ಮಾಡ್ತಿದ್ರು. ಈಗೇನಾಗಿದೆ ಭಾರತೀಯ ಜನತಾ ಪಕ್ಷಕ್ಕೆ, ಅಲ್ಲಿ ಸುನಿಲ್ ಜಾಖಡ್ ಅಂತೇಳಿ ಕಾಂಗ್ರೆಸ್ಸಿನ ಒಬ್ಬ ಸಾಲಿಡ್ ಮನುಷ್ಯ ಸಿಕ್ಕಿದ್ದಾರೆ, ಅವ್ರನ್ನ ಪಕ್ಷದ ಅಧ್ಯಕ್ಷ ಮಾಡಿದ್ದಾರೆ. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ರಾಜ್ಯವನ್ನು ನಡೆಸಿದಂಥ ಮುಖ್ಯಮಂತ್ರಿ, ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸಖ್ಯವನ್ನು ಮಾಡ್ತಾ ಇದ್ದಾರೆ. ಸ್ವತಃ ಆಮ್ ಆದ್ಮಿ ಪಕ್ಷದ ಎಂ ಪಿ ಆಮ್ ಆದ್ಮಿ ಪಕ್ಷ ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೊಂಡಿದ್ದಾರೆ ಜಲಂಧರ್ನಲ್ಲಿ. ಆಲೋಚನೆ ಮಾಡಿ, ಹೋಶಿಯಾರ್ಪುರ್, ಗುರುದಾಸ್ಪುರ್, ಅಮೃತ್ಸರ್ ಬಿಟ್ಟು ಭಾರತೀಯ ಜನತಾ ಪಕ್ಷ ಯೋಚನೆಯನ್ನೇ ಮಾಡ್ತಿರಲಿಲ್ಲ ಎಷ್ಟು ದಿವಸ. ಈಗ ಯಾವ ಸ್ಥಿತಿಗೆ ಬಂದಿದೆ ಅಂದರೆ ಕಡಿಮೆ ಅಂದರೂ ಆರರಿಂದ ಏಳು ಸ್ಥಾನಗಳನ್ನು ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಸ್ಥಿತಿಗೆ ಭಾರತೀಯ ಜನತಾ ಪಕ್ಷ ಪಂಜಾಬ್ನಲ್ಲಿ ಬಂದಿದೆ.
ಇನ್ನು ತಮಿಳುನಾಡಿನ ಬಗ್ಗೆ ಈಗಾಗಲೇ ಮಾತನಾಡಿದ್ದೀನಿ. ಕೇರಳದಲ್ಲಿ ಕನಿಷ್ಠ ಮೂರು ಸೀಟುಗಳನ್ನಾದರೂ ಪಡೆದೇ ಪಡೆಯುತ್ತೆ. ಬಿಹಾರವನ್ನು ಸ್ವೀಪ್ ಮಾಡುತ್ತೆ, ಬರ್ಕೊಳ್ಳಿಯನ್ನ ಬಿಹಾರವನ್ನು ಸ್ವೀಪ್ ಮಾಡುತ್ತೆ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಯೋಗಿ ಆದಿತ್ಯನಾಥ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಒಂದೇ ಒಂದು ಸೀಟನ್ನು ಯಾರಿಗೆ ಬಿಟ್ಟುಕೊಡಬಾರ್ದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸೀಟ್ಗಳಿದ್ದಾವೆ. ಯಾವ ರೀತಿ ಮೈತ್ರಿಯವರು ಹೊಡೆದಾಡ್ತಾ ಇದ್ದಾರೆ ಅಂದರೆ ಉದ್ಧವ್ ಠಾಕ್ರೆ ಕಾಂಗ್ರೆಸ್ಸನ್ನು ಕೇಳಲಾರ್ದೆ ಸೀಟ್ ಅನೌನ್ಸ್ ಮಾಡಿದ್ದಾರೆ. ಶರದ್ ಪವಾರ್ ತನ್ನ ಮಗಳ ಸೀಟನ್ನು ಉಳಿಸ್ಕೊಂಡ್ರೆ ಸಾಕು ಬಾರಾಮತಿಯಲ್ಲಿ ಅಂತ ಅವರು ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ನುಚ್ಚು ನೂರಾಗಿ ಹೋಗಿದೆ. ಅಲ್ಲಿರುವ ಲೀಡರ್ಗಳೆಲ್ಲ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ ಎಲ್ಲರೂ. ಮಿಲಿಂದ್ ದೇವರಾನಿಂದ ಹಿಡಿದು, ಬಾಬಾನಿಂದ ಹಿಡಿದು, ಅಶೋಕ್ ಚೌಹಾಣ್ನಿಂದ ಹಿಡಿದು, ಈಗ ನೀವು ನೋಡಿದರೆ ಲಿಸ್ಟ್ ನೋಡಿಬಿಟ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ನಿಂತಿದ್ದಾರೆ. ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ದಿವಾಳಿಯಾಗಿದೆ. ಈ ಬಾರಿ ಇರುವಂಥ ಒಂದೇ ಒಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ಈ ಬಾರಿ ವಿಪಕ್ಷಗಳು, ಎಲ್ಲ ಪಕ್ಷಗಳು, ಕಾಂಗ್ರೆಸ್ ಒಂದೇ ಹೇಳ್ಬಿಡಿ, ಎಲ್ಲ ಪಕ್ಷಗಳು ನೈತಿಕ ಸ್ಥೈರ್ಯವನ್ನು ಕಳ್ಕೊಂಡಿವೆ. ಅವರನ್ನೆಲ್ಲ ಕಾಡ್ತಾ ಇರೋದಂಥ ಒಬ್ಬನೇ ಒಬ್ಬ ವ್ಯಕ್ತಿ, ಅವರ ಹೆಸರು ನರೇಂದ್ರ ದಾಮೋದರ್ ದಾಸ್ ಮೋದಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.